ಯಾರಿಗಾರ ಪಂಟ್ ಹಚ್ಚಿ ಇದೇ ಪ್ರಶ್ನೆ ಯಾರಿಗಾರ ಕೇಳಬೇಕು.
ಹೌದೌದು.
ಇವತ್ತು ನನ್ನ ಕೇಳಲ್ಲ, ಈ ಪ್ರಶ್ನೆದೊಳಗೆ ನಿನ್ನ ಉತ್ತರ ಕಡೆಗೆ ಮಾಡಿ ಬಿಡುಗಡೆ ಮಾಡಿ ಹೋಗ್ತೀನಿ.
ಹೌದು.
ಎಲ್ಲರೂ ಮಾತಾಡೋ ವಿಷಯನೇ ಬೇರೆ, ಮುಗಳಾಳ ಸುಮಿತ್ರನ ವಿಷಯ ಇದು ಹೊಡೆತನೇ ಬೇರೆ, ಒಳಗಿನ ಗುಮ್ಮ.
ಹೌದು ಹೌದು ಹೌದು.
ಅದಕ್ಕೆ ರಕ್ಷಣೆ ಮಾಡುವಂತ ನಮ್ಮ ಅನ್ನಗಳು ಅಚ್ಚ ಕಡೆಯವರಾಗಲಿ ನೀವಾಗಲಿ, ಆ ರಕ್ಷಣೆ ಮಾಡಕ್ಕ ಅತ್ತಂಗಾರ ನೀವು ಬೆನ್ನೆಲುಬಾಗಿದ್ದೀರಿ ಪತ್ರ.
ಹೌದೌದ್ರಿಪ್ಪ. ಹೌದು.
ನನ್ನ ರಕ್ಷಾಬಂಧನದ ಶುಭಾಶಯಗಳನ್ನ ಅವ್ರಿಗೆ ಹೇಳಿ ಅವರಿಗೂ ಕೂಡ ನಮಸ್ಕಾರ ಮಾಡ್ತೀನಿ.
ಹೇಳಿ
ನೀ ಮಾಡು ಬೇಕಾರೆ ಅದು ಬಿಡು, ಅದು ನಿನಗೆ ಬಿಟ್ಟು ವಿಷಯ.
ಹೊಡ್ರಿ ಪಂಪ.
ಯಾಕೋ?
ಅಲ್ಲ, ರಕ್ಷಾ ಬಂಧನ ಬೆನ್ನೆಲುಬಾಗಿ ಇರ್ತಾ ಇರ್ತೀರಿ ಅಂತ ಬರ್ತೀರಿ, ರಾಖಿ ಕಟ್ತೀರಿ ನೀವು.
ಹೌದು.
ಆರ್ತಿಗೆ ಒಂದ್ 10 ರೂಪಾಯಿ ಇಡ್ತಾ ಇರ್ತೀರಿ, ಆರ್ತಿಗೆ ಇಡ್ತೀರಿ ನೀವು, ರಾಖಿ ಕಟ್ತೀರಿ.
ಏ ಕೊಡಿ,
ರಕ್ಕಿ ನಾಸಿಕಾಗಿ ರಾಖಿ ಕಟ್ತೀರಿ ನೀವು.
ಹಂಗೇನಿಲ್ಲ.
ಹೌದೌದು.
ಮತ್ತ ನಿನಗ್ ಕಟ್ಟಿ ನಿಯಟ್ಟಿಟ್ಟು
5 ರೂಪಾಯಿ ರೀ.
ನೀನ್ ನಾಚಿಕ್ ಬರ್ಬೇಕು ಹೇಳಕ.
ಎಲ್ಲ ನನ್ನ ಕಡೆ ಇಲ್ರಿ, ನಾನು ಹೆಂಡತಿ ಕಡೆ ಟೂಸಿರಿ ಕಿಲ್ಲಿ ಐತಿ.
ಹಾ, ನೀ ಹೆಂಡತಿ ಗುಲ ಮತ್ತ ಇರ್ಲಿ.
ಹೌದೌದು ಹೌದೌದು
ಹೆಣ್ಣು ಮಕ್ಕಳ ರಾಖಿ ಕಟ್ಟಬೇಕಾರ ರೊಕ್ಕ ಆರತಿಯೊಳಗ ರೊಕ್ಕ ಇಡ್ತಾರ ಅನ್ನೋದು ಮುಖ್ಯ ಅಲ್ಲ, ಆದ್ರೆ ನಿಮ್ದು ಪದ್ಧತಿ ಅದ.
ಹೌದೌದು. ಮುಖ್ಯ ಅಲ್ರಿಪ್ಪ. ಹೌದೌದ್ರಿಪ್ಪ.
ಹಿಂದಿನ ಕಾಲದಿಂದ ಏನದ, ಅಣ್ಣತಮ್ಮರಿಗೆ ಯಾಕೆ ರಾಖಿ ಕಟ್ಟಬೇಕಪ್ಪ ಅಂದ್ರ ಆ ರಕ್ಷಣೆ ಮಾಡಕ್ಕೆ ಯಾರೋ ಕಾಮಕರು ಕಟ್ಟ ದೃಷ್ಟಿಯಿಂದ ಏನೋ ಎಂತದೊಂದು ಪ್ರಾಬ್ಲಮ್ ಅಂದ್ರು ಕೂಡ,
ಏನಂದ್ರಿಪ್ಪ? ಯಾಕ್ರಿಪ್ಪ? ಹೌದು, ಕೆಟ್ಟ ಕಣ್ಣಲ್ಲಿ ಅತ್ತಂಗಿರ ಕಣ್ಣು ಹಾಕಿರು ಕೂಡ.
ಎಂತದೊಂದು ತೊಂದರೆ ಬಂದ್ರು ಕೂಡ ರಕ್ಷಣೆ ಮಾಡಕ ಬೆನ್ನೆಲುಬಾಗಿ ಅಣ್ಣತಮ್ಮರು ಇರ್ಬೇಕತ್ತ.
ಹೌದು, ಅದಕ್ಕೆ ರಕ್ಷಾ ಬಂಧನ ಮಾಡ್ಯಾರ.
ಆ ರಕ್ಷಣೆ ಮಾಡಕ್ ಇರ್ಲಿ ಅಂತ ರಕ್ಷಾ ಬಂಧನ ಮಾಡಿ ನನ್ನ ರಕ್ಷಣೆ ಮಾಡ್ರಿ ಅನ್ನ ಅಂತ ಕಟ್ತಾರ ಹೊರತಾಗಿ ನೀವು ರೊಕ್ಕ ಇಳ್ರಿ ಅಂತ ಕಟ್ಟಾಗಿಲ್ಲ ಅವ.
ಹೌದೌದು
ಮೊದಲು ತಲೆಯಾಗ ನೆನಪಿಡು, ರಕ್ಷಾ ಬಂಧನ.
ಹೌದೌದು ಹೌದ್ರಿಪ್ಪ. ಹೌದೌದು, ಕರೆಕ್ಟ್ ಅದು.
ರಕ್ಷಾ ಅಂದ್ರೆ ಏನ?
ಹೌದೌದು, ರಕ್ಷಣೆ ಮಾಡುದು.
ರಕ್ಷಣೆ ಮಾಡುದು.
ಹೌದೌದ್ರಿಪ್ಪ.
ನೀವು ರೊಕ್ಕ ಇಡುತ್ತೆ ಮತ್ತೆ ರೊಕ್ಕ ಇಡುತ್ತೆ, ರೊಕ್ಕದ ಹೆಸರು ತಗೋತಿದ್ದಿಲ್ಲ ನಾವು.
ಹೌದು
ರಕ್ಷಣೆ ಬಂಧನ ಅಂತೇಳಿ ಯಾಕೆ ರಕ್ಷಣೆ ಮಾಡ್ರಿ ಅಂತೇಳಿ ನಾವು ರಾಖಿ ಕಟ್ತೀವಿ ಹೊರತಾಗಿ ನೀವು ಅಲ್ಲ ತಮ್ಮ, ನೀನ್ ತಲೆಯಾಗಿದ್ರೆ ತೆಗೆದು ಬಿಡು.
ಹೌದೌದು, ರಕ್ಷಣೆ ಕೈ ಅಲ್ಲ. ಹೌದೌದ್ರಿ ಹೌದೌದ್ರಿಪ್ಪ. ಡಿಲೀಟು.
ಹಾ, ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು, ಇರ್ಲಿ. ಇಲ್ಲ ಇಲ್ರಿಪ್ಪ. ಹೌದು,
ಈಗಾಗಲೇ ಯಾಕಪ್ಪ ಸರ್ಜೋಡಿ ಕಲಾವಂತರು ಬಂದ ಕುರಿಗೆ ಕೊಳ್ಳಗಟ್ಟ್ಯಾರ.
ಏನ್ ಮಾಡ್ಯಾರಿಪ್ಪ? ಹೌದೌದು.
ಮ್ಯಾಲ ಮೇಘರಾಜನ ಅರಬಾಟು ಕೂಡ ಸ್ವಲ್ಪ ಸ್ವಲ್ಪ ಆಗಲಕತ್ತದ.
ಏ ಫುಲ್ ಬರಲ್ರಿ, ಮಳಿ ಬಿದ್ರೆ ಕೆಟ್ಟಲತ್ತ, ಮಗ ಉಂಡ್ರೆ ಕೆಟ್ಟಲತ್ತ.
ಹಾ, ಕರೆ ಐತಿ.
ಹೌದಾ?
ಏ ಕಕ್ಕ, ನೀ ಏನ್ ಬೇಡ, ಇನ್ನ ಒಂದಿನ ಮಾತ್ ಇವ್ ಹಾಡ್ಕಿ ಮಾತ್ ಸಿಗ್ತಾವ. ಮಳಿ ಬಂದ್ರ ಯಾಕಪ್ಪ ಅಂದ್ರ ಅದು ಬ್ಯಾರೆನೇ ಐತಿ.
ಹೌದು, ಮಳಿ ಬರ್ಬೇಕಾ?
ಹಾ, ಮಳಿ ಬಂದ್ರೆ ಕೆಟ್ಟಲತ್ತ, ಮಗ ಉಂಡ್ರೆ ಕೆಟ್ಟಲತ್ತ.
ಹೌದೌದು
ಅದಕ್ಕಾಗಿ ಇವತ್ತು ಹ್ಯಾಂಗೋ ಯಾಕ ನನ್ನಪ್ಪ ಮಾಳಿಂಗ್ರನ ಮುಂದೆ ಸೇವೆ ಮಾಡ್ಲಕತ್ತೆ, ಅವ್ ಹ್ಯಾಂಗ ಮಾಡಿಸ್ಕೋತಾನ, ನಮ್ಮ ಕೈಲಿ ಹ್ಯಾಂಗ ಸೇವೆ ಮಾಡಿಸ್ಕೋತಾನ ನಾವು.
ಹೌದು, ಅವನ ಕಡೆ ಅಷ್ಟು ತಾಕತ್ತದ.
ಅವನ ಕಡೆ ತಾಕತ್ತದ.
ಹೌದೌದು
ನೀವೇನ ಗಡಬಡಿಸ್ಬೇಡ್ರಿ, ಒಟ್ಟು ಹಾಡ್ತೀವಿ, ಬೆಳ್ತಾನ ಹಾಡ್ತೀವಿ.
ಹೌದು, ಒಟ್ಟು ಗಡ್ಬಡಿ ಮಾಡಬೇಡ್ರಿ ಒಟ್ಟ.
ಹೌದಿಲ್ಲ?
ಹೌದಾ?
ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ರಿಪ್ಪ,
ಈಗಾಗಲೇ ಸರ್ಜೋಡಿ ಕಲಾವಂತರು ಮಾತಾಡಿ ಹೋದ್ರು.
ಹೋಗ್ಯಾರ್ರಿಪ್ಪ.
ಮೇಲಾಗಿ ನಮ್ಮ ಕಮಿಟಿ ಹಿರಿಯರು ಕೂಡ ಬಹಳ ಅನುಭವಸ್ಥರು.
ಹೌದು,
ಹೇಳಿದ್ರೆ ಎರಡು ಮೇಲೆ ನಿರ್ಣಯ.
ನಿನ್ನ ಹೇಳ್ಯಾರಿಪ್ಪ.
ಏನ್ ಹೇಳಿದ್ರು?
ಏನ್ ಹೇಳ್ಯಾರಿಪ್ಪ?
ಮಾಳಿಂಗರಾಯನ ಮಟ್ಟ ಮನೆಯೊಳಗ ಸಂಶಯ ಬಂದ್ರ ಅಮೋಘಸಿದ್ಧನ ಮಟ್ಟ ಮನೆಯವರು ಗುರುಲಿಂಗ ಮಾಸ್ತರ್ ನೀವು ಕೇಳ್ರಿ.
ನೀವು ಕೇಳ್ರಿ.
ಇವತ್ತು ಮುಗಳಾಳ ಸುಮಿತ್ರ ಏನಾಗಿತ್ತು? ಅಮೋಘಸಿದ್ಧ ಮಟ್ಟ ಮನೆಯವ್ರಿಗೆ ನೀವು ಕೇಳಿ, ಮಾಳಿಂಗರನ ಮಟ್ಟ ಮನೆಯವರು ಅಮೋಘಸಿದ್ಧ ಮಟ್ಟ ಮನೆ ಸಂಶಯ ಬಂದಲ್ಲಿ ವಿಷಯಗಳ ಅಡಕಾದಂತ ವಿಷಯಗಳು ಕೇಳ್ರಿ ಅನ್ನುವಂತ ಮಾತನ್ನ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯ ಹೇಳ್ಯಾರ.
ಕೇಳ್ರಿ. ಹೌದು, ಬಂದ್ರ ಬರ್ತಿ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಯಾರು ಪ್ರಶ್ನೆ ಕೇಳಲ್ಲ ಅವ್ರು ಉತ್ತರ ಕೊಡಬೇಕು.
ಹೇಳಿದ್ರವ್ರು.
ಹೌದು, ಹೆಂಗ್ರಿಪ್ಪ ಮಾತಾ?
ಅದಕ್ಕ ಹೆಂಗ ಮಾತು ಬರ್ತದ? ಬೆಂಕಿ ಉರಿಬೇಕಂದ್ರ ಗಾಳಿ ಇರ್ಬೇಕತ್ತ, ಯುದ್ಧ ಮಾಡಿ ರಾಜ ಗೆಲ್ಲಬೇಕಂದ್ರ ಎದುರಾಳಿ ಇರ್ಬೇಕತ್ತ.
ಎಲ್ಲ ಇರ್ಬೇಕತ್ತ.
ಬೆಂಕಿ ಉರಿಬೇಕಂದ್ರ ಗಾಳಿ ಇರಬೇಕು, ಯುದ್ಧ ಮಾಡಿ ರಾಜ ಗೆಲ್ಲಬೇಕಂದ್ರ ಎದುರಾಳಿ ಇರಬೇಕು.
ಹೌದು
ಇವತ್ತು ಕಾಗವಾಡ ಪಟ್ಟಣದಲ್ಲಿ ಕುಸ್ತಾಗಬೇಕಂದ್ರ ಜ್ಞಾನದ ಕುಸ್ತಾಗಬೇಕಂತ ತಿಳ್ಕೊಂಡು ಕುಡ್ಸ್ಯಾರ ಅವ್ರು.
ಹೌದು, ಜ್ಞಾನ ಕುಸ್ತಿ ಆಗ್ಬೇಕು.
ಸುಮ್ಮ ಮಜಾಕ ಕುಡ್ಸಿಲ್ಲ.
ಹೌದೌದ, ಏನಂತ ಹೇಳ್ಯಾರಿಪ್ಪ?
ಹೇಳಿದ್ರವ್ರು. ಮುಗಳಾಳ ಸುಮಿತ್ರ ಮುಂದಿನ ಸಂದಿನಾಗ ಹೆಂಗ ಹಾಡ್ತಾರ ಬರ್ಲಿ, ಹೆಂಗ ಮಾತಾಡ್ತಾರ ಮಾತಾಡ್ಲಿ.
ಮಾತಾಡ್ಲಿ.
ಹೌದಿಲ್ಲ?
ಹೌದು
ಯಾಕಂದ್ರ ನಿಮ್ಮ ಗಾಡಿ ಹೆಂಗ್ ಹೋಗ್ತದಲ್ಲ ಹಂಗ ಹಿಂದಿಂದ ಬರುದು ಗಾಡಿ ನಮ್ದು.
ಹೌದು,
ಕುರಿಗೆ ಕೋಳಿ ಯಾರ ಗಟ್ಟ್ಯಾರ?
ಅವ್ರು ಗಟ್ಟ್ಯಾರ.
ಸಂಕನಾಳದವ್ರು.
ಹೌದು,
ಬಾಳ ವಿಚಾರ ಮಾಡಿ ಕುಡ್ಸಾರ ಅವರು.
ಹೆಂಗ್ರಿಪ್ಪ?
ಹೆಂಗ್ ವಿಚಾರ ಮಾಡ್ಯಾರ ಗೊತ್ತನು?
ಹೆಂಗ್ರಿ?
ಒಂದೊಂದು ಕಡೆ ಹಾಡಿಕೆ ಕುಡಿಸ್ತಾರ ನೋಡ್ಬೇಕು.
ಹೆಂಗ್ ಕುಡಿಸ್ತಾರ್ರಿಪ್ಪ?
ಆ ಪರಪರ ಕಡೆ ಕುಡ್ಸಿರ್ತಾರೋ.
ಹೆಂಗ್ರಿಪ್ಪ?
ಆ ಈ ಕಡೆ ಹೆಂಗ ಅಂತ್ಯ ಪ್ರಾಸ್ತದ ಮ್ಯಾಲ ಕುಡ್ಸ್ಯಾರ ಅವರು.
ಅಂತ್ಯಪ್ರಾಸ ಅಂದ್ರೆ ಏನ್ರಿ?
ಈ ಕಡೆ ಮುಗುಳ್ಯಾಳ ಸಂಕನಾಳ.
ಹೌದು, ಮುಗುಳ್ಯಾಳ ಸಂಕನಾಳ ಒಟ್ಟು ಎಲ್ಲ ಕೂಡಿ ಹಾಳ.
ಏ ಕುಡಿ
ಹಾಳ ಅಲ್ರಿ, ಲಾಸ್ಟಕ ಊರ ಹೆಸರದನ್ರಿ.
ಊರ್ ಹೆಸರು ಅಲ್ಲಿ ಹಾಳ ಅಲ್ಲದು,
ಅಂತ್ಯಪ್ರಾಸ ಅಂದ್ರೆ ನಂಗೇನು ಗೊತ್ತಿಲ್ರಿ ಅದು.
ಲ ಪ್ರಾಸ.
ಲ ಪ್ರಾಸ ಏನ್ರಿ ಅದು?
ಅವ್ರದು ಸಂಕನಾಳ, ಈ ಕಡೆ ಮುಗುಳ್ಯಾಳ.
ನಾವೇ ಅದನ್ನೇ ಹೇಳ್ತೀನ್ರಿ.
ಆ ಕಡೆ ಗುರುಲಿಂಗ ಮಾಸ್ತರ್ ದಳವಾಯಿ, ಸುಮಿತ್ರ ದಳವಾಯಿ.
ಹೌದು, ದಳವಾಯಿ ದಳವಾಯಿ ಒಟ್ಟು ದಾಳಿನ ಆಗ್ಬೇಕಾಗ್ಯದ ಇವತ್ತಿಲ್ಲಿ.
ಆ ದಳವಾಯಿಗಳು ದಾಳಿ ಆಗ್ಬೇಕಂತ ತಿಳ್ಕೊಂಡು ಅವರು ಸ್ವಂತ ಸಾಹಿತ್ಯಗಾರದಾರ.
ಹೌದೌದು ಹೌದೌದು,
ಈ ಕಡೆ ಮುಗುಳ್ಯಾಳ ಸುಮಿತ್ರನು ಸಾಹಿತ್ಯದ ಸೌಕಾರ್ತಿ ಅನ್ಸ್ಕೊಂಡಾಳ, ಅವರು ಸಾಹಿತ್ಯದ ಸರ್ದಾರ್ ಅನ್ಸ್ಕೊಂಡಾರ.
ಸರ್ದಾರ. ಹೌದೌದು, ಅನ್ಸ್ಕೊಂಡಾರಿಪ್ಪ.
ಅದಕ್ಕ ಗಡಿ ಗಡಿ ನೋಡಿ ಕುಸ್ತಿ ಹಿಡಿಸ್ಯಾರ ಅವರು.
ಹೌದು, ಗಡಿ ಗಡಿ ನೋಡಿ ಕುಸ್ತಿ ಹಿಡ್ಸ್ಯಾರ.
ಹಿಡಿಸ್ಯಾರ.
ಹೌದೌದು,
ಮುಂದಿನ ಸಂದಿಗೆ ಮಾಸ್ತರ್ಗಳು ಹೆಂಗ ಬರ್ತಾರ ಬರ್ಲಿ, ಆಚೆ ಕಡೆ ಮುಗುಳ್ಯಾಳ ಮೇಳದವ್ರು ಹೇಳ್ಯಾರ ಅವ್ರು.
ಹೇಳ್ಯಾರ, ಆಗಲೇ ಹೇಳ್ಯಾರಿಪ್ಪ,
ಕಮಿಟಿ ಅವ್ರು ಹೇಳಿದ ಪ್ರಕಾರ ಎರಡು ಮಾತು ಕೂಡ ಕೇಳ್ಯಾರ.
ಕೇಳ್ಯಾರಿಪ್ಪ.
ಕಮಿಟಿ ಅವ್ರು ಏನ್ ಹೇಳಿದ್ರು?
ಏನ್ ಹೇಳ್ಯಾರಿಪ್ಪ?
ಏನಾರ ಸಂಶಯ ಬಂದಲ್ಲಿ ಮುಗುಳ್ಯಾಳದವ್ರಿಗೆ ನೀವು ಗುರ್ಲಿಂಗ್ ಮಾಸ್ತರ್ ಕೇಳೇ ಬಿಡ್ರಿ ಅಂದ್ರವ್ರು.
ಹೌದು, ಈಗ ಸದ್ಯ ಕೇಳಿ ಬಿಡ್ರಿ ಅಂತ ಹೇಳ್ಯಾರಿಪ್ಪ.
ಒಟ್ಟು ಬೆಂಕಿ ಹಚ್ಚಿ ಬಿಟ್ಟಾರ.
ಹೌದು, ಮಳೆಯಾಗ ಬೆಂಕಿ ಹಚ್ಚಿರ ಕಾಸ್ಕೊಂತ ಅನುಕೂಲ ಆಗ್ತದಂತೆ ಬೆಂಕಿ ಹಚ್ಚಾರ ಅವರು.
ಹಚ್ಚಾರ.
ಹೌದೌದು, ಏನ್ ಕೇಳ್ಯಾರಿಪ್ಪ?
ಏನ್ ಪ್ರಶ್ನೆ ಕೇಳಿದ್ರು? ಇವತ್ತು ಹೊಟ್ಟೆ ವಾಲಗದ ಶಿವಸ್ಥಾನ ಅಂದ್ರ ದಿಮ್ಮ ಡಗ್ಗ ತಾಳ, ಇವ ಹೊಟ್ಟೆ ವಾಲಗದ ಶಿವಸ್ಥಾನಗಳು ನಮಗ ಬಂದವ.
ಹೌದು ಹೌದೌದ್ರಿಪ್ಪ, ನಮಗ ಬಂದವ.
ಹೌದಿಲ್ಲ?
ಹೌದು
ಅವರಿಗೂ ಕೂಡ ಹೊಟ್ಟೆ ವಾಲಗದ ಶಿವಸ್ಥಾನಗಳು ಬಂದ ಅಮೋಘಸಿದ್ಧ ಮಠ ಮನೆಯವರಿಗೆ.
ಹೌದೌದ್ರಿಪ್ಪ,
ದಿಮ್ಮ ಡಗ್ಗ ತಾಳ ಚೌಗಾಡ ಭಂಡಾರ ಚೀಲ ಬೆತ್ತ ಜಾಡಿ ಅಮೋಘಸಿದ್ಧ ಸಂತತಿಯವರಿಗೂ ಬಂದವ.
ಜಾಡಿ. ಹೌದು,
ನಾವು ಎಲ್ಲಿಂದ ತಂದೀವಪ್ಪ ಅಂತಂದ್ರ ಕೈಲಾಸದಿಂದ, ಸಾಕ್ಷಾತ್ ಕೈಲಾ ಪರಮಾತ್ಮನಿಂದ ತಂದೀವಿ ಅಂತ ಹೇಳಿದ್ರು.
ಕೈಲಾಸ. ಹೌದು, ನಮ್ಮ ಹಿಂಗ ಬಂದವ.
ನಮ್ಮ ಪರಮಾತ್ಮನಿಂದ ಬಂದವ, ಮತ್ತ ನಿಮ್ಮ ಹ್ಯಾಂಗ ಬಂದವ?
ಹೌದು ಹೌದು, ನಿಮ್ಮ ಹೆಂಗ ಬಂದು ಏನಂತ ಹೇಳ್ಯಾರಿಪ್ಪ?
ಇನ್ನೊಂದು ಹೇಳೋರು, ದಿಳ್ಳಿ ಹಸನಾವತಿ ಪಟ್ಟಣದಲ್ಲಿ ಅಣಬೇಡ್ರಿ. ಮತ್ತ ನೀವ
ಹೌದು, ಸೋಮರ ತುಕ್ಕಪುರದಿಂದ ಬಂದವ ತಿಳಿಬಿ ಹೇಳ್ಬೇಡ್ರಿ.
ದಿಳ್ಳಿ ಹಸನಾವತಿ ಪಟ್ಟಣ ನೀವ್ ಹೇಳ್ದಂಗ ನಾವ್ ಯಾಕೆ ಕೇಳೋನು?
ಕುರಿ ಕೇಳಿ ಮಸಾಲೆ ಇರೋದು. ಹಾ ತತ್ಯ
ಅಲ್ಲ, ನನ್ನಪ್ಪ ಮಾಳಿಂಗರಾಯ ಪವಾಡ ಏನ್ ಮಾಡ್ಯಾನ?
ಹೌದು.
ಎಲ್ಲಿಂದ ಹೊಟ್ಟೆ ಒಳಗ ಶಿವಸ್ಥಾನ ತಂದಾನ ನಮ್ಮಪ್ಪ ನಾವ್ ಹೇಳ್ಬೇಕಾಗ್ಯದ.
ಹೌದು, ನಮ್ಮ ಹೊಲದ ಉತ್ತರ ನಮಗ್ ಗೊತ್ತಲ್ಲ.
ನಮಗ್ ಗೊತ್ತದ, ನಿಮ್ ಹೊಲದ ಉತ್ತಾರ ನಿಮಗ್ ಕೂಡದ.
ಹೌದಾ, ನಮ್ಮ ಹೊಲದ ಉತ್ತರ ನಿಮ್ಗೇನ್ ಕೂಣ?
ಅಲ್ಲ, ಆ ಮಟ್ಟ ಅದನ್ನ ಹೇಳ್ಬೇಡ್ರಿ ಇದನ್ನ ಹೇಳ್ಬೇಡ್ರಿ ಅಂದ್ರ ಏನ್ ಮೊದಲ ನಿಮಗ್ ಕೂಡದ ಮಾಸ್ತರ?
ನಿಮ್ಮ ಮಾತಕ್ ನಾವ್ ಕೇಳು.
ಏನ್ ಮಾಳಿಂಗರಾಯ ಕೂತ ಮೊದಲು ಹುಟ್ಟಿದಿ? ಹೆಂಗ ಓ ಮಾಸ್ತರ್, ತಲಿಗಿಲಿ ಕೆಟ್ಟದ ಇವತ್ತು ದಿನ ನಿಮ್ಮ ಮಾಸ್ತರ್ ಚಲೋ ಇದ್ರು ಶರಣವನ್ನ.
ಈಗ ಯಾಕೆ ಹಿಂಗಾಗ್ಯದ ಮರೆ? ಯಾಕೆ ಏನ್ ಬೇದಾಳ ನಮ್ಮ ಮೊಯ್ನಿ?
ಇಲ್ಲ, ನಿನ್ನೆ ಮೊನ್ನೆ ನಿನ್ನೆ ಕಾರ್ಯಕ್ರಮ ಅವರಿಗೆ ನಮಗಿದ್ದು.
ಇದ್ದುರಿಪ್ಪ.
ನಿನ್ನೆರ ತಲಿ ಚಲೋ ಇತ್ತು.
ಈಗ ಯಾಕೆ ಹಿಂಗಾಗ್ಯದ?
ಇವತ್ತು ಬೆಳಗಾವ್ ಸೈಡ್ ಬರಂತಿ ತಲಿ ಹಾಪಾಗ್ಲಕತ್ತದ ನೋಡುದು.
ಯಾರಿಗ್ ಕೂಣಪ್ಪ?
ಮತ್ ಬೆಳಗಾವ್ ಇಲ್ಲೇ ಯಾಕ ಕೇಲೆಗರ ಮತ್ ಧಾರವಾಡ ಸಮೀಪ ಆಗ್ತದ.
ಹೌದೌದು.
ಇರ್ಲಿ.
ಹೌದೌದು.
ಯಾಕ ಅಲ್ಲಿಂದ ತೊಂದರೆ ಬೇಡ್ರಿ, ಇಲ್ಲಿಂದ ತರಬೇಡ್ರಿ.
ಹೌದಾ?
ನನ್ನ ಮಾಳಿಂಗರಾಯನ ಮೊಟ್ಟ ಮನೆಯೊಳಗ ಮೂಲ ಮೊಟ್ಟ ಮನೆ ಯಾವುದು?
ಯಾವ್ದ್ರಿಪ್ಪ?
ಹುಲಜಂತಿ ಸಿರಡೋಣ.
ಹೌದು.
ಹೌದಿಲ್ಲ?
ಹೌದು.
ಆಲಕ್ಕನೂರ ಮುಂಡಗನೂರ ಇವು ನಮ್ಮ ಮೂಲ ಮೊಟ್ಟ ಮನೆಗಳು.
ಹೌದೌದ್ರಿಪ್ಪ.
ನಮ್ಮ ಮೊಟ್ಟ ಮನೆಯವ್ರು ಏನ್ ಹೇಳ್ತಾರಲ್ಲ ಅದನ್ನೇ ಮಾತಾಡ್ಬೇಕಾಗ್ತದ.
ಹೌದು. ಅದೇ.
ಏನ ಬ್ಯಾರೆ ಹುಟ್ಟಿಸುವುದು ಹೇಳ್ಬೇಕಾಗ್ತದ?
ಇಲ್ರಿಪ್ಪ.
ಮಾಳಿಂಗರಾಯ ಯಾರ ಮಗಪ್ಪ ಅಂದ್ರೆ ತುಕ್ಕಪ್ರಾಯ ಅಮೃತಬಾಯಿ ಮಗನೇ ಹೇಳ್ಬೇಕಾಗ್ತದ.
ಹೌದಾ, ಬ್ಯಾರೆದವ್ರು ಹೇಳಿದ್ರೆ ಕೆಬ್ಬಿಗೆ ಬಿಡ್ತಾರ.
ಬ್ಯಾರೆದವ್ರು ಹೇಳ್ರ ಮತ್ತ ಅಡ್ಡಳಿ ಹಸನವತಿ ಪಟ್ಟು ತರಬೇಡ ಅಂದ್ರೆ ಹೆಂಗ ವಿಷಯ?
ಹೌದು, ಯಾನ್ ಅಡ್ಡಿಲ್ಲ, ಯಾನ್ ಕೇಳೋದು ಕೇಳ.
ಮಾಸ್ತರ, ವಿಷಯ ಮೊದಲು ಅರ್ಥ ಮಾಡ್ಕೋರಿ. ನೀವು ಯಾರಿಗಾರ ಪಂಟ್ ಹಚ್ಚಿ ಇದೇ ಪ್ರಶ್ನೆ ಯಾರಿಗಾರ ಕೇಳಬೇಕು.
ಹೌದೌದು. ಹೌದೌದು.
ಇವತ್ತು ನನ್ನ ಕೇಳಲ್ಲ, ಈ ಪ್ರಶ್ನೆದೊಳಗೆ ನಿನ್ನ ಉತ್ತರ ಕಡೆಗೆ ಮಾಡಿ ಬಿಡುಗಡೆ ಮಾಡಿ ಹೋಗ್ತೀನಿ.
ಹೌದು. ಹಳೆಯ.
ಎಲ್ಲರೂ ಮಾತಾಡೋ ವಿಷಯನೇ ಬೇರೆ, ಮುಗಳಾಳ ಸುಮಿತ್ರನ ವಿಷಯ ಇದು ಹೊಡೆತನೇ ಬೇರೆ, ಒಳಗಿನ ಗುಮ್ಮ.
ಹೌದು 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 ಹೌದು.
ನೀವು ಯಾರಿಗಾರ ಪಂಟ್ ಹಚ್ಚಿ ಯಾವರ ಅಂತಲ್ ತೊಂತಲ್ ಮಾತಾಡಿರ್ಬೇಕು ಅವರು.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದು.